అవని మనం రాను రాను పశువుల ఎరువు లేదా ఆముదపు పిండి, వేపపిండి లాంటి సేంద్రియ ఎరువుల్ని వాడడం మానేసి కేవలం రసాయనిక ఎరువుల్ని మాత్రమే మోతాదుకు మించి ఉపయోగిస్తున్నాం. దీనివల్ల నేల గిడసబారిపోయి, సాంద్రత బాగా పెరిగిపోయి, కర్బన శాతం తగ్గిపోయి భూమిలో పైరుకి ఉపయోగపడే సూక్ష్మజీవులు, శిలీంధ్రాలు నశించిపోయాయి. అవనిలో ఆముదపు పిండి, వేపపిండి, కానుగ పిండితో పాటు Trichoderma viride, Pseudomonas fluorescens, Bacillus subtilis, Rhizobium, Azotobacter, ఇంకా భూమిలో నిలువ ఉన్న భాస్వరాన్ని కరిగించే PSB, అనేక రకాల జీవ నియంత్రకాలు మరియు జీవన ఎరువులు అధిక మోతాదులో ఉన్నాయి. కాబట్టి అవనిని పంటకాలంలో కనీసం 2 దఫాలుగా ఉపయోగించడం వల్ల నేల గుల్లబారిపోయి ఆక్సిజన్ లభ్యత పెరుగుతుంది. కర్బన శాతం పెరిగి భూమిలో వ్యర్థాలుగా ఉన్న రసాయనిక ఎరువులు తిరిగి వినియోగంలోకొస్తాయి. మొక్కల్లో రోగనిరోధక శక్తి పెరుగుతుంది. కాబట్టి తక్షణమే అవనిని వాడుదాం, మన నేలలో తిరిగి జీవాన్ని నింపుదాం. అవని.
ಸಮಗ್ರ ಕೃಷಿ ವಾರ್ತಾ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ವಿಭಾಗದಲ್ಲಿ ನಾವು ಕಡಲೆ ಬೆಳೆ ಮತ್ತು ಅದರ ನಿರ್ವಹಣೆಯ ಬಗ್ಗೆ ಕಲಿಯುತ್ತೇವೆ. ಒಂದು ಕಾಲದಲ್ಲಿ ತೆಲುಗು ರಾಜ್ಯದಲ್ಲಿ ಶೇಂಗಾ ಮುಖ್ಯ ಬೆಳೆ. ಆದರೆ ಅದರ ಬೆಲೆ ಕುಸಿದು ರೈತರು ನಷ್ಟ ಅನುಭವಿಸಲು ಆರಂಭಿಸಿದ್ದರಿಂದ ಬಹುತೇಕ ರೈತರು ಶೇಂಗಾ ಬಿಟ್ಟು ಬೇರೆ ಬೆಳೆ ಬೆಳೆಯಲಾರಂಭಿಸಿದ್ದಾರೆ. ಆದರೆ ಕಳೆದ 2-3 ವರ್ಷಗಳಿಂದ ಮತ್ತೆ ಶೇಂಗಾ ಕೃಷಿ ಹೆಚ್ಚಾಗಿದೆ. ಶೇಂಗಾದಲ್ಲಿ ಶಂಕರ್ ಜಾತಿಯ ನಾಟಿ ಮಾಡಲಾಗುತ್ತಿದ್ದು, ಅದರಿಂದ ಹೆಚ್ಚಿನ ಇಳುವರಿ ಬರುವ ಸಾಧ್ಯತೆ ಇರುವುದರಿಂದ ಮತ್ತೆ ಅದರ ಬೆಲೆ ಕೊಂಚ ಹೆಚ್ಚಿದ್ದು, 3-4 ವರ್ಷಗಳಿಂದ ಶೇಂಗಾ ನಾಟಿ ಹೆಚ್ಚಾಗಿದೆ. ಈ ಶೇಂಗಾ ಬೆಳೆಯಲ್ಲಿ ಯಾವ ನಿರ್ವಹಣಾ ವಿಧಾನದಿಂದ ಹೆಚ್ಚಿನ ಇಳುವರಿ ಸಿಗುತ್ತದೆ ಎಂಬುದು ತಿಳಿಯಲಿದೆ. ಈ ಹಿಂದೆ ಶೇಂಗಾ ರೈತರು ಮಳೆಗಾಲದಲ್ಲಿ ಒಮ್ಮೆ ಬಿತ್ತನೆ ಮಾಡುತ್ತಿದ್ದರು. ತೋಟಗಳಲ್ಲಿ ಬಿತ್ತನೆ ಮಾಡಿದರೆ ನೀರು ಸಿಗುವ ಅವಕಾಶ ಇರುವ ಕಡೆ 2 ಬಾರಿ ಬಿತ್ತನೆ ಮಾಡಲಾಗುತ್ತದೆ. ಆದರೆ ಈಗ ತೋಟಗಳಲ್ಲಿಯೂ ಒಮ್ಮೆ ಮಾತ್ರ ಬಿತ್ತನೆ ಮಾಡಲಾಗುತ್ತಿದೆ. ಏಕೆಂದರೆ ಕಳೆ ಸಮಸ್ಯೆ ಇದೆ, ಕೂಲಿ ಸಮಸ್ಯೆ ಹೆಚ್ಚಿರುವ ಕಾರಣ ರೈತರೆಲ್ಲರೂ ಏಕಕಾಲಕ್ಕೆ ಬಿತ್ತನೆ ಮಾಡುತ್ತಿರುವುದು ಉತ್ತಮವಾಗಿದೆ. ಒಂದು ಎಕರೆಯಲ್ಲಿ 45ರಿಂದ 50 ಕೆಜಿ ಬೀಜಗಳನ್ನು ಬಿತ್ತಬೇಕು.
ಅದಕ್ಕಿಂತ ಹೆಚ್ಚು ಬೀಜಗಳನ್ನು ಬಿತ್ತಬಾರದು. ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡುವ ಮೂಲಕ ಇತರ ರೈತರು ಉತ್ತಮ ಇಳುವರಿ ಪಡೆಯಲು ಗುಣಮಟ್ಟದ ಬೀಜಗಳನ್ನು ಬಿತ್ತಬೇಕು. ಉತ್ತಮ ಗುಣಮಟ್ಟದ ಬೀಜಗಳನ್ನು ತೆಗೆದುಕೊಂಡು ಎಕರೆಗೆ 45ರಿಂದ 50 ಕೆಜಿ ಬೀಜಗಳನ್ನು ಬಳಸಬೇಕು. ಬೀಜಗಳನ್ನು ಬಿತ್ತುವ ಮೊದಲು ಎಲ್ಲ ಬೆಳೆಗಳಂತೆ ನೆಲವನ್ನು ಶುದ್ಧೀಕರಿಸಬೇಕು. ಏಕೆಂದರೆ ಕಡಲೆಕಾಯಿ ಕೇವಲ ಮಣ್ಣಿನಿಂದ ಬರುತ್ತದೆ. ನೆಲದಲ್ಲಿ ಬೆಳೆಯುವ ಕಾಯಿಗಳು ಶೇಂಗಾ. ನೆಲದಲ್ಲಿ ಮಾತ್ರ ಬೆಳೆಯುವ ಶೇಂಗಾ, ನೆಲದಲ್ಲಿ ಬೆಳೆಯುವ ಕಡಲೆಕಾಯಿ ಇರಬಹುದು ಅಥವಾ ಈರುಳ್ಳಿ ಇರಬಹುದು, ಆಲೂಗಡ್ಡೆ ಬೆಳೆಯಬಹುದು, ಶುಂಠಿ ಇರಬಹುದು, ಅರಿಶಿನ ಇರಬಹುದು. ಭೂಮಿಯಲ್ಲಿ ಬೆಳೆಯುವ ಈ ಎಲ್ಲ ಬೆಳೆಗಳು, ಈ ಬೆಳೆಗಳನ್ನು ಬೆಳೆಯುವಾಗ ಇತರ ಬೆಳೆಗಳಿಗಿಂತ ಈ ಬೆಳೆಗಳನ್ನು ಬಿತ್ತುವಾಗ ಭೂಮಿಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಏಕೆಂದರೆ ನಮ್ಮ ಉತ್ಪನ್ನಗಳು ನೆಲದಲ್ಲಿವೆ. ಬಹಳ ಎಚ್ಚರಿಕೆಯಿಂದ ಅದನ್ನು ಕೊನೆಯವರೆಗೂ ರಕ್ಷಿಸಬೇಕು. ಅರ್ಥಾತ್ ಭೂಮಿ ತುಂಬ ಆರೋಗ್ಯಕರವಾಗಿರಬೇಕು. ಇಲ್ಲವಾದಲ್ಲಿ ಈ ಬೆಳೆಗಳಲ್ಲಿ ಅಂದರೆ ಶೇಂಗಾ, ಈರುಳ್ಳಿ, ಅರಿಶಿನ, ಶುಂಠಿ, ಗೆಣಸು ಮುಂತಾದ ಬೆಳೆಗಳಲ್ಲಿ ಮಣ್ಣಿನ ಆರೋಗ್ಯವನ್ನು ಕಡೆಗಣಿಸಿದರೆ ಇಳುವರಿ ಬಹಳ ಕಡಿಮೆಯಾಗುತ್ತದೆ. ಇದಲ್ಲದೆ ಎಷ್ಟೇ ಸಿಂಪಡಿಸಿದರೂ ಪ್ರಯೋಜನವಾಗುವುದಿಲ್ಲ, ಎಷ್ಟೇ ಚೀಲ ಗೊಬ್ಬರ ಹಾಕಿದರೂ ಪ್ರಯೋಜನವಾಗುವುದಿಲ್ಲ. ಆದ್ದರಿಂದ ಬೀಜಗಳನ್ನು ಬಿತ್ತುವ ಮೊದಲು 10-15 ದಿನಗಳ ಮೊದಲು ಭೂಮಿಯಲ್ಲಿ ತೇವಾಂಶವಿರುವಾಗ ಸಾವಯವ ಗೊಬ್ಬರಗಳು, ಜೈವಿಕ ನಿಯಂತ್ರಕಗಳು, 500 ಕೆಜಿಯಷ್ಟು ಜಾನುವಾರುಗಳ ಸಗಣಿಗಳನ್ನು ಹೆಚ್ಚಿಸಬೇಕು. ಇದನ್ನು ಹೆಚ್ಚು ಉಳುಮೆ ಮಾಡಿ ನೆಲದಲ್ಲಿ ಇದು ಚೆನ್ನಾಗಿ ಮಿಶ್ರಣಗೊಳ್ಳುತ್ತದೆ. ಅಂದಿನಿಂದ ಆ ಬೆಳವಣಿಗೆ ಮುಂದುವರಿದಿದೆ. ಏಕೆಂದರೆ ನೆಲದಲ್ಲಿ ತೇವಾಂಶವಿದ್ದರೆ ಬೆಳವಣಿಗೆಯಾಗುತ್ತದೆ. ಈ ರೀತಿಯಾಗಿ ಸಿದ್ಧಪಡಿಸಿದ ನೆಲದಲ್ಲಿ ನಾವು 45ರಿಂದ 50 ಕೆಜಿಗಿಂತ ಹೆಚ್ಚು ಬೀಜಗಳನ್ನು ಬಿತ್ತದೆ ಸಾಲುಗಳಲ್ಲಿ ಬಿತ್ತಬೇಕು. ಏಕೆಂದರೆ ಇದರ ನಂತರ ಕಳೆ ಸಮಸ್ಯೆ ಬರಬಾರದು. ಅದಕ್ಕೆ ಗದ್ದೆ ಮಾಡುವಾಗ ಮುನ್ನೆಚ್ಚರಿಕೆ ವಹಿಸಿ ಟ್ರ್ಯಾಕ್ಟರ್ ಮೂಲಕವೇ ಇದೆಲ್ಲವನ್ನೂ ಮಾಡುತ್ತಾರೆ. ಆದರೆ ಬಿತ್ತನೆ ಮಾಡುವಾಗ ಟ್ರ್ಯಾಕ್ಟರ್ ಚಾಲಕನು ಹೊಲವನ್ನು ಚೆನ್ನಾಗಿ ಹಾಸಿಗೆಯಲ್ಲಿ ಮಾಡಬೇಕಾಗಿದೆ. ಸರಿಯಾಗಿ ಮಾಡಿದರೆ ಬೇಸಾಯ ಚೆನ್ನಾಗಿರುತ್ತದೆ. ಕಳೆ ಸಮಸ್ಯೆಯಿಲ್ಲದೆ ಕೃಷಿ ನಡೆಯುತ್ತದೆ. ಹೀಗಾಗಿ 45ರಿಂದ 50 ಕೆಜಿ ಬೀಜ ಬಿತ್ತಬೇಕು. ಕೊಯ್ಲು ಮಾಡುವ ಮೊದಲು ಕೆಲವು ರೈತರು ನೆಲಗಡಲೆ ಬೀಜಗಳನ್ನು ಕಾರ್ಬೆಂಡಿಸಮ್ ಮತ್ತು ಮ್ಯಾಂಕೋಜೆಬ್ನೊಂದಿಗೆ ಸಂಸ್ಕರಿಸುತ್ತಾರೆ. ಆದರೆ ಅದನ್ನು ಮೀರಿ 1 ಕಿಲೋ ಟ್ರೈಕೋಡರ್ಮಾ ವಿರಿಡಿ ಮತ್ತು ಸುಡೋಮೊನಾಸ್ 10 ಗ್ರಾಂ ದರದಲ್ಲಿ, ಅಂದರೆ 50 ಕಿಲೋ ಬೀಜಗಳಿಗೆ ಅದು 500 ಗ್ರಾಂ ಎಂದು ನಾವು ಪರಿಗಣಿಸುತ್ತೇವೆ. ಇದರರ್ಥ 250 ಗ್ರಾಂ ಟ್ರೈಕೋಡರ್ಮಾ ಮತ್ತು 250 ಗ್ರಾಂ ಸ್ಯೂಡೋಮೊನಾಸ್ ಇವೆರಡನ್ನು ಒಂದು ಸುತ್ತು ಮಾಡಿ ಅಲ್ಲಿ ಬೀಜಗಳನ್ನು ನೆಡಬೇಕು. ಕಡಲೆಕಾಯಿಯ ಹೊರಸಿಪ್ಪೆ ತುಂಬ ಸೂಕ್ಷ್ಮವಾಗಿರುವುದರಿಂದ ಹೆಚ್ಚು ಉಜ್ಜಬಾರದು. ಬಲವಾಗಿ ಉಜ್ಜುವ ಮೂಲಕ ಇರಬೇಕಾದದ್ದನ್ನು ತೆಗೆದುಹಾಕಲಾಗುತ್ತದೆ. ತುಂಬ ಲಘುವಾಗಿ ಅನ್ವಯಿಸಬೇಕು. ಎಲ್ಲ ಬೀಜಗಳು, ಅದು ಟ್ರೈಕೋಡರ್ಮಾ ವಿರಿಡಿ ಮತ್ತು ಸ್ಯೂಡೋಮೊನಾಸ್ ಆಗಿರಲಿ, ದುಂಡಗಿನ ರೂಪದಲ್ಲಿ ತಯಾರಿಸಬೇಕು. ಎಲ್ಲ ಬೀಜಗಳನ್ನು ಸಮವಾಗಿ ಬಿತ್ತಿದರೆ ಬೇರು ಕೊಳೆತ ಇರುವುದಿಲ್ಲ ಮತ್ತು ಬೀಜಗಳು ಆರೋಗ್ಯಕರ ಮತ್ತು ಸುರಕ್ಷಿತವಾಗಿ ಮೊಳಕೆಯೊಡೆಯುತ್ತವೆ. ಈ ರೀತಿಯಾಗಿ ಬೀಜಗಳನ್ನು ಶುದ್ಧೀಕರಿಸಿದ ನಂತರ ನಾವು ಕಡಲೆಕಾಯಿಯನ್ನು ಬಿತ್ತಬೇಕು. ಶೇಂಗಾ ಬಿತ್ತಿದ ನಂತರ ದೊಡ್ಡ ಸಮಸ್ಯೆ ಕಾಡುವುದು ಕಳೆ. ಬೀಜಗಳು ಮೊಳಕೆಯೊಡೆದೆ 20 ದಿನಗಳ ನಂತರ ಸಾಮಾನ್ಯವಾಗಿ ರಾಯಲಸೀಮಾ ಪ್ರದೇಶದಲ್ಲಿ ಎರಡು ರೀತಿಯ ಹೊಂಡಗಳನ್ನು ಅಗೆಯಲಾಗುತ್ತದೆ. ಏಕೆಂದರೆ ಕಳೆಗಳನ್ನು ತಪ್ಪಿಸಲು ಅಲ್ಲಿ ಎರಡು ರೀತಿಯ ಹೊಂಡಗಳನ್ನು ಅಗೆಯಲಾಗುತ್ತದೆ. ನಾವು ಕೊರ್ಲ ಗುಟ್ಕಾ ಎಂದು ಕರೆಯುವ ಒಂದು ವಿಧವೆಂದರೆ ಈ ರೀತಿಯಲ್ಲಿ ಸರಿಯಾಗಿ ಇರಿಸಿದಾಗ ಕೆಳಗಿನ ಭಾಗವು ಸಮತಟ್ಟಾಗಿರುತ್ತದೆ. 1 ಅಥವಾ 1.5 ಇಂಚಿನ ಭಾಗಗಳಿವೆ. ಈ ರೀತಿಯಲ್ಲಿ 4 ಇರುತ್ತದೆ. ಇದು ಎತ್ತುಗಳಿಂದ ಉಳುಮೆ ಮಾಡುವ ಕೆಲಸ, ಟ್ರ್ಯಾಕ್ಟರ್ಗಳಲ್ಲಿ ಮಾಡಲಾಗುವುದಿಲ್ಲ. ಆದ್ದರಿಂದ ಈ ಕೊರ್ಲಗುಂಟಕವು ಎರಡು ಸಾಲುಗಳ ನಡುವಿನ ಆ ಗಾಡಿಗಳಿಗೆ ಸರಿಯಾಗಿ ಹೋಗುತ್ತದೆ, ಬೇರು ವ್ಯವಸ್ಥೆಯನ್ನು ಮುಟ್ಟುತ್ತದೆ. ಅದು ಸಮತಟ್ಟಾಗಿರುವುದರಿಂದ ಅದು 1 ಮತ್ತು 1.5 ಇಂಚು ಆಳ. ಹೌದು, ಅವು ಎಲ್ಲ ಕಳೆಗಳನ್ನು ಕತ್ತರಿಸಿ ನೆಲದೊಂದಿಗೆ ಬೆರೆಸುತ್ತವೆ. ಈ ರೀತಿ ಕೊರ್ಲಗುಂಟಕವನ್ನು ಮೊದಲು ಮಾಡಬೇಕು. ಅದರ ನಂತರ ಮತ್ತೆ 15 ದಿನಗಳ ನಂತರ ಇದನ್ನು ಮಾಡಬೇಕು. ಲೋಹದ ಗುಂಟಕ್ ಮಾಡಬೇಕು. ಲೋಹದ ಗುಂಟಕ್ ಕುದುರೆಯ ಎಲೆಯ ಆಕಾರದಲ್ಲಿದೆ, ಅರ್ಥಾತ್ ಮೇಲಿನ ತಳವು ಕುದುರೆಯ ಪಟ್ಟಿಯಂತೆ ಸ್ಥಿರವಾಗಿದೆ. ಹೀಗೆ 4 ಇವೆ. ಲೋಹದ ಗುಂಟಕ್ನಿಂದ ಏನಾಗುತ್ತದೆ ಅಂದರೆ ಅದನ್ನು ಎಳೆಯುವಾಗ ಮಧ್ಯದಲ್ಲಿರುವ ಮಣ್ಣನ್ನು ಸಸ್ಯದ ಬೇರುಗಳ ಬಳಿ ಕಳಿಸಲಾಗುತ್ತದೆ. ಅರ್ಥಾತ್ ಅದು ಸಿದ್ಧವಾಗಿದೆ. ಈ ರೀತಿಯಾಗಿ ಮಣ್ಣು ಸಸ್ಯಕ್ಕೆ ಸಿಗುತ್ತದೆ. ನಿಮಗಾಗಿ ಈ ಮೆಟಲ್ ಗುಂಟಕ್ ಹೇಗೆ ಕಾಣುತ್ತದೆ ಎಂಬುದು ನಾನು ಇಲ್ಲಿ ತೆರೆಯ ಮೇಲೆ ತೋರಿಸುತ್ತಿದ್ದೇನೆ. ಮೆಟಲ್ ಗುಂಟಕನ್ನು ತೆರೆಯ ಮೇಲೆ ತೋರಿಸುತ್ತಿದ್ದೇನೆ. ಅದರ ಗಾತ್ರವನ್ನು ನೋಡಿ. ಅದನ್ನು ಓಡಿಸುವುದು ಒಂದು ರೀತಿಯಲ್ಲಿ ಕಳೆಗಳನ್ನು ನಾಶಪಡಿಸುತ್ತದೆ. ಅದೇ ಸಮಯದಲ್ಲಿ ಮಣ್ಣು ಸಸ್ಯಗಳನ್ನು ತಲುಪುತ್ತದೆ. ಆದ್ದರಿಂದ ಈ ಎರಡೂ ವಿಷಯಗಳನ್ನು ಚಾಲನೆ ಮಾಡುವ ಮೂಲಕ ಕಳೆಗಳನ್ನು ತಡೆಯಲಾಗುತ್ತದೆ ಮತ್ತು ನಡುವೆ ಹಾಸಿಗೆಗಳನ್ನು ರೂಪಿಸುವ ಮೂಲಕ ಮಣ್ಣು ಸಸ್ಯಗಳನ್ನು ತಲುಪುತ್ತದೆ. ಈ ರೀತಿಯಾಗಿ ಗುಣತ್ಕಲ್ ಓಡಿಸುವ ಮೂಲಕ ಕಳೆಗಳನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಹೆಚ್ಚು ಕಳೆಗಳು ಕಾಣಿಸಿಕೊಂಡರೆ ನಂತರ ಕಾರ್ಮಿಕರು ಅವುಗಳನ್ನು ತೆಗೆದುಹಾಕಬೇಕಾಗುತ್ತದೆ. ಇದನ್ನು ಮಾಡಿದ ನಂತರ, ಅಂದರೆ ಕೇರಳ ಗುಂಟಕ್ ಮತ್ತು ಮೆಟಲ್ ಗುಂಟಕ್ಕನ್ನು ಓಡಿಸಿದ ನಂತರ 20 ದಿನಕ್ಕೆ ಒಮ್ಮೆ, 40 ದಿನಕ್ಕೆ ಒಮ್ಮೆ, 60 ದಿನಕ್ಕೆ ಒಮ್ಮೆ, ಅರ್ಥಾತ್ ಈ ದಿನಗಳಲ್ಲಿ ಮಾತ್ರ 3 ಬಾರಿ ಬೆಳೆಗೆ ರಸಗೊಬ್ಬರ ನೀಡಬೇಕು. ಮೊದಲ ಬಾರಿಗೆ ಇಲ್ಲಿ ತೋರಿಸಿರುವ ಟೇಬಲ್ ಪ್ರಕಾರ ಮಿಶ್ರಣವನ್ನು ತಯಾರಿಸುವ ರೀತಿಯಲ್ಲಿ ಗೊಬ್ಬರವನ್ನು ನೀಡಬೇಕು. ಮೊದಲ ಹಂತದಲ್ಲಿ urea 25 kg, DAP 20 kg, potassium 15 kg, magnesium sulphate 25 kg, ಕೊಕೋಲಿ 20 kg ಮತ್ತು ಪುಡಮಿ 20 kg, ಸೂಕ್ಷ್ಮ ಲೋಹಗಳ ಮಿಶ್ರಣ 5 kg. ಇವೆಲ್ಲವುಗಳ ಮಿಶ್ರಣವನ್ನು ಮೊದಲ ಬಾರಿಗೆ ನೀಡಬೇಕಾಗಿದೆ. ಬಹುತೇಕ ರೈತರು ಯಂತ್ರದ ಮೂಲಕ ಕೊಡುತ್ತಾರೆ. ಯಂತ್ರದ ಮೂಲಕ ನೀಡುವ ಮತ್ತೊಂದು ಪ್ರಯೋಜನವೆಂದರೆ ಮಣ್ಣನ್ನು ಬದಿಗಳಿಗೆ ಕಳುಹಿಸುವ ಮೂಲಕ ಸಾಲುಗಳನ್ನು ಮಾಡಲಾಗುತ್ತದೆ. ಹೀಗಾಗಿ ಗೊಬ್ಬರ ನೀಡಿ. ಹೀಗೆ ಕೊಟ್ಟ ನಂತರ ಮತ್ತೆ 20 ದಿನಗಳ ನಂತರ ನಮಗೆ ಯಂತ್ರದ ಮೂಲಕ ರಸಗೊಬ್ಬರ ನೀಡಿ, ಇಲ್ಲದಿದ್ದರೆ ಸಿಂಪಡಿಸಿ. ಸಿಂಪರಣೆ ಮಾಡಿದ ನಂತರ ಎರಡನೇ ಬಾರಿಗೆ ಯೂರಿಯಾ 15 kg, DAP 25 kg, potassium 10 kg, ಕೊಕೋಲಿ 10 kg, ಪುಡಮಿ 10 kg ಮಿಶ್ರಣವನ್ನು ನೀಡಿ. ಹೀಗೆ ಮಿಶ್ರಣ ತಯಾರಿಸಿದ ನಂತರ ಯಂತ್ರದ ಮೂಲಕ ಕೊಡಲು ಸಾಧ್ಯವಿದ್ದರೆ ಯಂತ್ರದ ಮೂಲಕ ಕೊಡಿ, ಇಲ್ಲದಿದ್ದರೆ ಸಿಂಪಡಿಸಿ ನೆನೆಸಿಡಿ. ಮತ್ತೆ 20 ದಿನಗಳ ನಂತರ ಮಿಶ್ರಣವನ್ನು ಮೂರನೇ ಬಾರಿಗೆ ಈ ರೀತಿ ಮಾಡಿ. Urea 10 kg, DAP 5 kg, potassium 25 kg, calcium nitrate 25 kg ಇವುಗಳ ಮಿಶ್ರಣ ಮಾಡಿ ಮೂರನೇ ಬಾರಿ ಗೊಬ್ಬರ ಹಾಕಬೇಕು. ಈ ರೀತಿಯಾಗಿ ತೋರಿಸಿದ ವಿಧಾನದಲ್ಲಿ ಮಿಶ್ರಣವನ್ನು ತಯಾರಿಸಿ 3 ಬಾರಿ ನೀಡಿ. ಯಾವ ಸ್ಥಿತಿಯಲ್ಲಿ ಯಾವ ಅಂಶವನ್ನು ಸಸ್ಯಕ್ಕೆ ತಲುಪಿಸಬೇಕು ಆ ಎಲ್ಲ ಲೋಹಗಳನ್ನು ಸಸ್ಯಕ್ಕೆ ತಲುಪಿಸುವ ಮೂಲಕ ಎಲ್ಲ ಪೋಷಕಾಂಶಗಳನ್ನು ಒದಗಿಸಲಾಗುತ್ತದೆ. ಸಸ್ಯ ನಾವು ಉತ್ತಮ ಇಳುವರಿಯನ್ನು ಪಡೆಯುತ್ತೇವೆ.
ಹಿಂದೆ ನಾನು ಕಳೆ ಬಗ್ಗೆ ಹೇಳಿದ್ದೇನೆ. ಅದನ್ನು ತೊಡೆದುಹಾಕಲು ಹೇಗೆ, ಅದನ್ನು ಹೇಗೆ ಪರಿಹರಿಸಬಹುದು. ಮುಖ್ಯವಾಗಿ ಕಡಲೆಕಾಯಿಯಲ್ಲಿ ಕಂಡುಬರುವ ಮುಖ್ಯ ಸಮಸ್ಯೆ ಕೀಟ ಟಿಕ್ಕ ಎಲೆ ಚುಕ್ಕೆ. ಟಿಕ್ಕ ಎಲೆ ಚುಕ್ಕೆ ಕಿಟ್ ಕಡಲೆ ಬೆಳೆಗೆ ಹಾನಿ ಮಾಡುವಷ್ಟು ಹಾನಿಯನ್ನು ಬೇರೆ ಯಾವುದೇ ಬೆಳೆಗಳಿಗೆ ಉಂಟು ಮಾಡುವುದಿಲ್ಲ. ಟಿಕ್ಕ ಎಲೆ ಮಚ್ಚೆಯ ಕಡಲೆಕಾಯಿಯಲ್ಲಿ ಹೆಚ್ಚಿನ ಹಾನಿ ಉಂಟು ಮಾಡುತ್ತದೆ. ಈ ಟಿಕ್ಕ ಪಟ್ಟ ದಬ್ಬವನ್ನು, ಈ ಟಿಕ್ಕವನ್ನು ಹೋಗಲಾಡಿಸಲು ಸಾವಯವ ಗೊಬ್ಬರ, ಜೈವಿಕ ನಿಯಂತ್ರಕ 500 ಕೆಜಿಯಷ್ಟು ಪ್ರಾಣಿಗಳ ಸಗಣಿ ಹೆಚ್ಚಿಸಿ ಬೆಳೆಗೆ ನೀಡಿದರೆ ಈ ಕೀಟ ಹೆಚ್ಚಾಗಿ ನಿಮ್ಮ ಬೆಳೆಗೆ ಬರುವುದಿಲ್ಲ. ನೀವು 27 ಭಾಗಗಳನ್ನು ನೋಡುತ್ತೀರಿ. ಅದರಲ್ಲಿ ಒಬ್ಬ ರೈತ ಕಳೆದ 3 ವರ್ಷಗಳಿಂದ ಭೂಮಿಯನ್ನು ಶುದ್ಧೀಕರಿಸುವಾಗ ನಾನು ವಿವರಿಸಿದ ವಿಧಾನದಲ್ಲೇ ಕಡಲೆ ಬೆಳೆಯನ್ನು ಬೆಳೆಯುತ್ತಿದ್ದಾನೆ. 27 ಕಂತುಗಳನ್ನು ನೋಡಿದಾಗ ಬೆಳೆಗೆ ಕೀಟಬಾಧೆ ಇಲ್ಲದಿದ್ದರೂ, ಯಾವುದೇ ರೀತಿಯ ಸಿಂಪಡಣೆಯನ್ನು ಮಾಡದಿದ್ದರೂ ಯಾರೂ ಅವರ ಜಮೀನಿನ ಲಾಭವನ್ನು ಹೇಗೆ ಪಡೆಯುತ್ತಿಲ್ಲ ಎಂಬುದು ತಿಳಿಯುತ್ತದೆ. ಆದ್ದರಿಂದ ಶೇಂಗಾ ಬಿತ್ತನೆಗೆ ಮೊದಲು ಸಾವಯವ ಗೊಬ್ಬರ ಮತ್ತು ಜೈವಿಕ ನಿಯಂತ್ರಕಗಳ ಮಿಶ್ರಣವನ್ನು ಹೊಲಕ್ಕೆ ಹಾಕಿದರೆ ನಂತರ ಬರಬಹುದು, ಹೆಚ್ಚಿನ ಕೀಟಗಳು ಬರುವುದಿಲ್ಲ. ಆ ರೈತ ಕೂಡ ಕಳೆದ 3 ವರ್ಷಗಳಿಂದ ಸಾವಯವ ಗೊಬ್ಬರ ಮತ್ತು ಜೈವಿಕ ನಿಯಂತ್ರಕಗಳನ್ನು ಬಳಸುವುದರಿಂದ ಕೀಟ ನಿಯಂತ್ರಣ ಔಷಧಗಳನ್ನು ಸಿಂಪಡಿಸುವ ಅಗತ್ಯವಿಲ್ಲ. ಕಡಲೆಕಾಯಿ ಉತ್ಪಾದನೆಯ ಅಂತಿಮ ಹಂತದಲ್ಲಿ, ಅಂದರೆ ಹೊರತೆಗೆಯುವ ಸಮಯದಲ್ಲಿ ಎಲೆಯ ಮೇಲೆ ಒಂದೇ ಒಂದು ಮಚ್ಚೆ ಇರುವುದಿಲ್ಲ. ಇದರಿಂದ ಇಳುವರಿ ಉತ್ತಮವಾಗಿರುತ್ತದೆ. ಅಂದರೆ ನಾವು ಈಗಾಗಲೇ ಭೂಮಿಯನ್ನು ಶುದ್ಧೀಕರಿಸುತ್ತಿದ್ದೇವೆ. ಈ ರೀತಿಯಾಗಿ ಪ್ರತಿ ವರ್ಷ ಪ್ರತಿ ವರ್ಷ ಶುದ್ಧೀಕರಣವನ್ನು ಮಾಡಬೇಕು. ನಾವು ಸೋಮಾರಿಗಳಾಗಿದ್ದರೂ ಅಥವಾ ಕೆಲಸಗಾರರಲ್ಲದಿದ್ದರೂ ಅಂತಹ ದೂರುಗಳನ್ನು ಎತ್ತದಿದ್ದರೆ ನಂತರ ನಾವು ತುಂಬ ತೊಂದರೆ ಅನುಭವಿಸುತ್ತೇವೆ. ಇಳುವರಿ ಕಡಿಮೆ ಇರುತ್ತದೆ. 20 ಅಥವಾ 30 ವರ್ಷಗಳ ಹಿಂದೆ ಪ್ರತಿ 3 ವರ್ಷಕ್ಕೊಮ್ಮೆ, ಅಂದರೆ 1 ಎಕರೆಗೆ 20ರಿಂದ 30 ಟನ್ ಪ್ರಾಣಿಗಳ ಸಗಣಿ ಹಾಕುತ್ತಿದ್ದೇವೆ. ಆಗ ಪ್ರಾಣಿಗಳ ಸಗಣಿ ಲಭ್ಯವಿತ್ತು. 3 ವರ್ಷಕ್ಕೆ ಒಮ್ಮೆ 20ರಿಂದ 30 ಟನ್ ಪ್ರಾಣಿಗಳ ಸಗಣಿ ನೀಡಲಾಗುತ್ತಿತ್ತು. ಅದು ಈಗಿಲ್ಲ. ಅದಕ್ಕಾಗಿಯೇ ಪ್ರತಿ ಎಕರೆಯಲ್ಲಿ ಪ್ರಾಣಿಗಳ ಸಗಣಿಯನ್ನು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಹೇಗೆ ಬಳಸಬೇಕೆಂದು ನಾನು ನಿಮಗೆ ಹೇಳುತ್ತೇನೆ. ಏಕೆಂದರೆ 20 ಅಥವಾ 30 ಟನ್ ಪ್ರಾಣಿಗಳ ಸಗಣಿ ಭೂಮಿಗೆ ನೀಡುವುದರಿಂದ ಕೇವಲ 500 ಕೆಜಿ ಪ್ರಾಣಿಗಳ ಸಗಣಿಗಿಂತ ಹೆಚ್ಚಿನ ಶಕ್ತಿ ಮತ್ತು ಭೂಮಿಯನ್ನು ಫಲವತ್ತಾಗಿಸಬಹುದು. ಸಾವಯವ ಗೊಬ್ಬರಗಳು ಮತ್ತು ಜೈವಿಕ ನಿಯಂತ್ರಕಗಳನ್ನು ಸೇರಿಸುವ ಮೂಲಕ ಈ 500 ಕಿಲೋಗಳಷ್ಟು ಪ್ರಾಣಿಗಳ ಸಗಣಿಯು 20 ಅಥವಾ 30 ಟನ್ಗಳಷ್ಟು ಹಸುವಿನ ಸಗಣಿಗಿಂತ 2 ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ.
ಒಂದು ಎಕರೆಗೆ 500 ಕೆಜಿ ಜಾನುವಾರುಗಳ ಸಗಣಿ ನೀಡಲು ಸಾಧ್ಯವಾಗದಿದ್ದರೆ ನಾವು ಕೃಷಿ ಮಾಡಬಾರದು. ಆದ್ದರಿಂದಲೇ ಪ್ರತಿಯೊಬ್ಬ ರೈತನು ಈ 500 ಕೆಜಿ ಪ್ರಾಣಿಗಳ ಸಗಣಿಯಲ್ಲಿ ಸಾವಯವ ಗೊಬ್ಬರ ಮತ್ತು ಜೈವಿಕ ನಿಯಂತ್ರಕದ ಪ್ರಮಾಣವನ್ನು ಹೆಚ್ಚಿಸುವುದು ಕಷ್ಟವಾದರೂ ನಂತರ ಕೀಟನಾಶಕಗಳಿಗೆ ಖರ್ಚು ಮಾಡುವ ಅಗತ್ಯವಿಲ್ಲ. ಬೆಳೆ ಆರೋಗ್ಯಕರವಾಗಿರುತ್ತದೆ ಮತ್ತು ಹೆಚ್ಚು ಇಳುವರಿ ನೀಡುತ್ತದೆ. ಈ ಮೂಲಕ ರೈತ 60 ಚೀಲ ಇಳುವರಿ ಪಡೆಯಲು ಸಾಧ್ಯವಾಯಿತು. ಭತ್ತ ಬಿತ್ತನೆ ಮಾಡಿ 54ರಿಂದ 58 ಚೀಲ ಭತ್ತ ಇಳುವರಿ ಪಡೆದಿದ್ದಾನೆ. ಇದಕ್ಕೆ ಕಾರಣ ಅವರು ಪ್ರತಿ ವರ್ಷ ಭೂಮಿಯನ್ನು ಶುದ್ಧೀಕರಿಸುತ್ತಿದ್ದಾರೆ. ಅರ್ಥಾತ್ ಸಾವಯವ ಜೈವಿಕ ನಿಯಂತ್ರಕಗಳು ನೆಲದಲ್ಲಿ ಬೆಳೆಯುತ್ತವೆ. ನಾವು ರಾಸಾಯನಿಕ ಗೊಬ್ಬರಗಳ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಈ 3 ಹಂತಗಳಲ್ಲಿ 3 ವರ್ಷಕ್ಕೆ 500 ಕೆಜಿ ಹಸುವಿನ ಸಗಣಿ ನೀಡುವುದರಿಂದ ನಾನು ಹೇಳಿದ ರಾಸಾಯನಿಕ ಗೊಬ್ಬರಗಳ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಹಾಗಾಗಿ ಅದರ ಪ್ರಮಾಣ ಅಷ್ಟಾಗಿ ಇರುವುದಿಲ್ಲ. ಅರ್ಧದಷ್ಟು ಫಲಿತಾಂಶವು ಉತ್ತಮವಾಗಿರುತ್ತದೆ. ಮೊದಲ 3 ವರ್ಷಗಳಲ್ಲಿ 500 ಕೆಜಿ ಪಶುವಿನ ಸಗಣಿಗೆ ಟ್ರೈಕೋಡರ್ಮಾ ವಿರಿಡಿ, ಸುಡೋಮೊನಾಸ್, ಬಸಿಲಸ್ ಸಬ್ಟಿಲಿಸ್ ಸೇರಿಸಿ ಹೂಡಿಕೆ ಹೆಚ್ಚು ಎಂದು ಭಾವಿಸುತ್ತೇವೆ. ಆದರೆ 20ರಿಂದ 30 ವರ್ಷಗಳಲ್ಲಿ ನಮ್ಮ ಭೂಮಿಯನ್ನು ನಾಶಪಡಿಸಿದ್ದೇವೆ. ಒಂದು ವರ್ಷದಲ್ಲಿ ಬದಲಾಯಿಸಲು ಆಗುವುದಿಲ್ಲ. ಅದನ್ನು ಸರಿಪಡಿಸಲು ಹೂಡಿಕೆ ಅಗತ್ಯ. ಏಕೆಂದರೆ ನಮ್ಮ ಭೂಮಿಯಲ್ಲಿ ಇಂಗಾಲದ ಪ್ರಮಾಣವೇ ಇಲ್ಲ. ಸಾವಯವ ಗೊಬ್ಬರ ಜೈವಿಕ ನಿಯಂತ್ರಕವೂ ಅಲ್ಲ. ನಾಶವಾದದ್ದನ್ನು ಭೂಮಿಗೆ ಹಿಂದಿರುಗಿಸಲು ಅವು ಬಯಸುತ್ತಾರೆ. ಆದರೆ ಖಂಡಿತವಾಗಿಯೂ ಖರ್ಚು ಇರುತ್ತದೆ, ಆದರೆ ಲಾಭವೂ ಇರುತ್ತದೆ. ಪ್ರತಿ ವರ್ಷ ಹೆಚ್ಚಳ ಮುಂದುವರಿಯುತ್ತದೆ. ನಾವು ಯಾವುದೇ ಬೆಳೆಗೆ 500 ಕೆಜಿ ಪ್ರಾಣಿಗಳ ಸಗಣಿ ನೀಡುವಂತೆ ಅದನ್ನು ಬಿತ್ತನೆ ಅಥವಾ ಕೊಯ್ಲು ಮಾಡುವ ಮೊದಲು ನೀಡಬೇಕು. ಇದು ಪ್ರತಿಯೊಬ್ಬರ ಅಭ್ಯಾಸವಾಗಬೇಕು. ಅದಕ್ಕಾಗಿಯೇ ನಾನು ವಿಶೇಷವಾಗಿ ಹೇಳುತ್ತಿದ್ದೇನೆ, ಇದು ಅಭ್ಯಾಸವಾಗಿರಬೇಕು. ಸಾಲ ಮಾಡಿ ಗೊಬ್ಬರ ಖರೀದಿಸುತ್ತೇವೆ, ಭೂಮಿಗೆ ಕೊಡುವ ಅಭ್ಯಾಸವನ್ನು ಹೊರತೆಗೆಯುವ ಮೂಲಕ ನೀವು ಈ ಅಭ್ಯಾಸವನ್ನು ಬೆಳೆಸಿಕೊಂಡಿದ್ದೀರಿ. ನೀವು ಅದರಿಂದ ಪ್ರಯೋಜನವನ್ನು ಪಡೆಯುತ್ತೀರಿ. ಕೆಲವೇ ವರ್ಷಗಳಲ್ಲಿ ಸಾವಯವ ಗೊಬ್ಬರಗಳು ಮತ್ತು ನಿಯಂತ್ರಣಗಳ ಹೆಚ್ಚಿದ ಬಳಕೆಯಿಂದ ಟೆಕ್ಕಾ ಎಲೆ ಮಚ್ಚೆಯ ನಿಮ್ಮ ಬೆಳೆಗಳಲ್ಲಿ ಇನ್ನು ಮುಂದೆ ಕಾಣಿಸುವುದಿಲ್ಲ. ಅವು ಬಂದರೂ ಅದನ್ನು ಮಾಡಿದ ನಂತರ 2-3 ವರ್ಷಗಳ ನಂತರ ಈ ಕೀಟಗಳು ಕಾಣಿಸಿಕೊಂಡಾಗ ಆಕ್ಸಿಜನ್ ಸ್ಟ್ರೋಬಿನ್ ಆಧಾರಿತ ಕೀಟನಾಶಕವಾಗಿದೆ. ರಾಕ್ ಸ್ಟಾರ್ ಪ್ಲಸ್ ಪ್ರತಿಭಾ ಬಯೋಟೆಕ್ನಿಂದ 250 ಮಿಲಿ ತೆಗೆದುಕೊಂಡು ಸಿಂಪಡಿಸಿ. ಈ 250 ಮಿಲಿ ಸಿಂಪಡಿಸುವುದರಿಂದ ಟೆಕ್ಕಾ ಕಲೆಯಾಗುವುದಿಲ್ಲ. ಇಷ್ಟು ಮಾತ್ರವಲ್ಲದೆ ಶೇಂಗಾದಲ್ಲಿ ರಸ ಹೀರುವ ಕೀಟಗಳು ಬರದಂತೆ ತಡೆಯಲು ಪ್ರತಿಭಾ ಬಯೋಟೆಕ್ನ ಬ್ಲ್ಯಾಕ್ ಬಸ್ಟರ್ 100 ಗ್ರಾಂ ಅನ್ನು 1 ಎಕರೆಗೆ ಸಿಂಪಡಿಸಿ ಎಲ್ಲ ರೀತಿಯ ರಸ ಹೀರುವ ಕೀಟಗಳನ್ನು ತಡೆಗಟ್ಟಲು ಕ್ರಮ ಕೈಗೊಳ್ಳಲಾಗುವುದು. ಅದೇ ರೀತಿ ಶೇಂಗಾ ಪ್ರತಿಭಾ ಬಯೋಟಿಕ್ಸ್ ಸೂಪರ್ ಕೋಮಾ ಅಥವಾ ಡೂಜಿ ಅಥವಾ ನ್ಯೂ ಸ್ಮಾಲ್ ಈ ಮೂರರಲ್ಲಿ ಯಾವುದಾದರೂ ಒಂದು ಸಸ್ಯದಲ್ಲಿ ಹಸಿರು ಹುಳು ಅಥವಾ ಕ್ಯಾಟರ್ ಪಿಲ್ಲರ್ ಬಂದರೆ ನಾವು ಖಂಡಿತವಾಗಿಯೂ ಈ ಹಸಿರು ಹುಳವನ್ನು ನಾಶಪಡಿಸುತ್ತೇವೆ ಮತ್ತು ಕಿಟರ್ ಪಿಲ್ಲರ್ ಪರಿಹಾರವಾಗುತ್ತದೆ. ಮೊದಲ ಬಾರಿಗೆ ರಸಗೊಬ್ಬರ ಹಾಕುವ ಸಮಯದಲ್ಲಿ ಅಥವಾ ಬೆಳೆಯ ಹಂತ 45ರಿಂದ 50 ದಿನಗಳು ಬಂದಾಗ ನಾವು ಯಂತ್ರದ ಮೂಲಕ ಗೊಬ್ಬರವನ್ನು ಹಾಕುತ್ತೇವೆ. ಅದೇ ಸಮಯದಲ್ಲಿ 45ರಿಂದ 50ನೇ ದಿನದಂದು ಸಸ್ಯವು ಬೇರುಗಳನ್ನು ಅಭಿವೃದ್ಧಿಪಡಿಸಲು ಪ್ರಾರಂಭಿಸುತ್ತದೆ. ಆ ಹಂತದಲ್ಲಿ ನೀರು ಹಾಕುವುದು, ಮುಚ್ಚುವುದು ಮತ್ತೆ ಮೇಲೆ ನಡೆಯುವುದರಿಂದ ಕಾಂಡಗಳು ನೆಲವನ್ನು ಪ್ರವೇಶಿಸಲು ಪ್ರಾರಂಭಿಸುತ್ತವೆ. ಈ ಕಾರಣದಿಂದಾಗಿ ಸಸ್ಯವು ಮೇಲಕ್ಕೆ ಬೆಳೆಯುವ ಬದಲು ನೆಲಕ್ಕೆ ಹರಡಲು ಪ್ರಾರಂಭಿಸುತ್ತದೆ. ಫ್ರೂಟಿಂಗ್ ಮೂಲಕ ಈ ಹೊಸ ಬೇರುಗಳು ಕಡಲೆಕಾಯಿಗಳ ಬೆಳೆಯಲ್ಲಿ ಪ್ರಾರಂಭಿಸುತ್ತವೆ. ಯಾವ ರೈತ ನೀರು ಹಾಕಿದ ನಂತರ ಅದನ್ನು ಮೇಲಿನಿಂದ ಮುಚ್ಚಲಾಗುತ್ತದೆ ಮತ್ತು ಒತ್ತಡವನ್ನು ಅನ್ವಯಿಸುತ್ತದೆ, ಹೆಚ್ಚು ಇಳುವರಿ ಪಡೆಯುತ್ತದೆ. ಬಹಳಷ್ಟು ರೈತರು ಇದನ್ನು ಮಾಡಲು ಬಯಸುವುದಿಲ್ಲ, ಏಕೆಂದರೆ ಬೆಳೆಗೆ ತೊಂದರೆಯಾಗುತ್ತದೆ ಎಂಬುದು ರೈತರ ಅಭಿಪ್ರಾಯ. ಬೆಳೆಗೆ ಕಾಲಿಟ್ಟ ನಂತರ 3-4 ದಿನಗಳವರೆಗೆ ಸಂಪೂರ್ಣ ಬೆಳೆ ಚೆನ್ನಾಗಿ ಕಾಣುವುದಿಲ್ಲ. ಆದರೆ ಇದರ ನಂತರ ಮತ್ತೆ ಅಂದರೆ ಕಾಂಡಗಳು ದಪ್ಪವಾಗುತ್ತವೆ, ಬೆಳೆಯುತ್ತವೆ ಮತ್ತು ಹೊಸ ಎಲೆಗಳು ಮತ್ತೆ ಹೊರಬರಲು ಪ್ರಾರಂಭಿಸುತ್ತವೆ. ಬೆಳೆ ಚೆನ್ನಾಗಿ ಕಾಣುತ್ತದೆ. ಇದನ್ನು ಮಾಡುವುದರಿಂದ ಹೆಚ್ಚಿನ ಶಾಖೆಗಳು ನೆಲವನ್ನು ತಲುಪುತ್ತವೆ ಮತ್ತು ಹೆಚ್ಚು ಹಣ್ಣುಗಳು ರೂಪುಗೊಳ್ಳುತ್ತವೆ. ಇದನ್ನು ಮಾಡುವುದು ಮುಖ್ಯ. 45ರಿಂದ 50 ದಿನಗಳ ಬೆಳೆಗೆ ಈ ರೀತಿ ಚಿಕಿತ್ಸೆ ನೀಡಬೇಕು. ಹೀಗೆ ಶೇಂಗಾ ಬೆಳೆಯಲ್ಲಿ ಮುಂಜಾಗ್ರತೆ ವಹಿಸಿದರೆ ಖಂಡಿತ 60 ಚೀಲ ಹೆಚ್ಚು ಇಳುವರಿ ಸಿಗುತ್ತದೆ. ಇಷ್ಟು ಮಾತ್ರವಲ್ಲದೆ ಉತ್ಪನ್ನವು ಉತ್ತಮ ಗುಣಮಟ್ಟದ್ದಾಗಿರುವುದರಿಂದ ನಾವು ಇತರ ರೈತರಿಗೆ ಬಿತ್ತನೆಗಾಗಿ ಬೀಜಗಳನ್ನು ನೀಡಬಹುದು. ಅದರ ಬೆಲೆ ಹೆಚ್ಚು. ಬೀಜಗಳನ್ನು ಬಿತ್ತುವಂತಹ ಸರಳವಾದುದನ್ನು ನಾವು ಮಾರಾಟ ಮಾಡಬಹುದು. ವಾದಗಳನ್ನು ನೋಡುವುದರಲ್ಲಿ ವಿಭಿನ್ನ ಮೌಲ್ಯವಿದೆ ಮತ್ತು ಬೀನ್ಸ್ ಬಿತ್ತನೆಯಲ್ಲಿ ವಿಭಿನ್ನ ಮೌಲ್ಯವಿದೆ. ಅಂದಾಜು 25% ಹೆಚ್ಚು. ಈ ರೀತಿಯಾಗಿ ಗುಣಮಟ್ಟದ ಬೆಳೆ ಎಲ್ಲ ರೀತಿಯ ಪ್ರಯೋಜನಗಳನ್ನು ಒದಗಿಸುತ್ತದೆ. ಅರ್ಥಾತ್ ಗುಣಮಟ್ಟದ ಕಡಲೆಕಾಯಿಯನ್ನು ಬೆಳೆಯುವುದರಿಂದ ಅವುಗಳನ್ನು ಬಿತ್ತನೆ ಬೀಜಗಳಂತೆ ಮಾರಾಟ ಮಾಡುವ ಮೂಲಕ ಹೆಚ್ಚಿನ ಲಾಭವನ್ನು ನೀಡುತ್ತದೆ.
ಭೂಮಿಯನ್ನು ಶುದ್ಧೀಕರಿಸುವುದು ಮತ್ತೆ ಅಗತ್ಯವಿರುವಷ್ಟು ರಸಗೊಬ್ಬರಗಳನ್ನು ಹಾಕುವುದು ಮುಂತಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಹೆಚ್ಚಿನ ಇಳುವರಿಯನ್ನು ಪಡೆಯುತ್ತೇವೆ. ಈ ರೀತಿಯಾಗಿ ನಾವು ಉತ್ತಮ ಪ್ರಯೋಜನಗಳನ್ನು ಪಡೆಯುತ್ತೇವೆ. ಹಾಗಾಗಿ ಶೇಂಗಾ ಬೆಳೆ ಬೆಳೆಯುವ ವಿಧಾನ ಇದಾಗಿದೆ. ಇನ್ನು ಸಂದೇಹಗಳಿದ್ದಲ್ಲಿ 27ನೇ ಭಾಗವನ್ನು ಮತ್ತೊಮ್ಮೆ ನೋಡಿ, ಏಕೆಂದರೆ ಆ ಭಾಗದಲ್ಲಿ ರೈತ ಹೇಗೆ ಹೆಚ್ಚು ಇಳುವರಿ ಪಡೆಯುತ್ತಾನೆ, ನಾನು ಹೇಳಿದ ವಿಧಾನವನ್ನು ಅನುಸರಿಸಿ 63 ಚೀಲ ಇಳುವರಿ ಪಡೆದಿದ್ದಾನೆ ಮತ್ತು ಯಾವುದೇ ಬೆಳೆಯನ್ನು ಬಿತ್ತಿದರೆ ಭೂಮಿ ಒಬ್ಬರು ಹೆಚ್ಚು ಇಳುವರಿ ಪಡೆಯುತ್ತಿದ್ದಾರೆ. ಇದಕ್ಕೆ ಒಂದೇ ಒಂದು ಕಾರಣವಿದೆ, ಭೂಮಿಯು ಶುದ್ಧೀಕರಣ ನೀವು ಮರೆಯಬೇಡಿ. ಏಕೆಂದರೆ 500 ಕೆಜಿ ಪ್ರಾಣಿಗಳ ಸಗಣಿ ಸಾಕು. ನಮಗೆ 20ರಿಂದ 30 ಟನ್ ಪ್ರಾಣಿಗಳ ಸಗಣಿ ಸಿಗುವುದು ಸಾಧ್ಯವಿಲ್ಲ. ಆದ್ದರಿಂದ ಶಕ್ತಿಯುತವಾಗಿಸಲು 500 ಕೆಜಿ ಪ್ರಾಣಿಗಳ ಸಗಣಿಯನ್ನು ಹೇಗೆ ಬಳಸಬಹುದು, ಸ್ವತಂತ್ರ ವಿಭಾಗದಲ್ಲಿ ಮತ್ತು ಇತರ ಎಲ್ಲ ಸಂಚಿಕೆಗಳಲ್ಲಿ ನಾವು ಅದನ್ನು ಹೇಳಿದ್ದೇವೆ. ಇದನ್ನು ಅನುಸರಿಸಿ ಶೇಂಗಾ ಬೆಳೆಯುವುದರಿಂದ ಖಂಡಿತವಾಗಿ 60 ಚೀಲಕ್ಕೂ ಹೆಚ್ಚು ಇಳುವರಿ ಬರುವುದರ ಜೊತೆಗೆ ಇತರೆ ರೈತರಿಗೆ ಬಿತ್ತನೆ ಬೀಜ ನೀಡುವ ಅವಕಾಶವೂ ಸಿಗುತ್ತದೆ, ಹೆಚ್ಚಿನ ಲಾಭವೂ ಸಿಗಲಿದೆ. ಧನ್ಯವಾದ. ಅನ್ನಪೂರ್ಣ ಅಗ್ರಿಸ್ಪೇಸ್ ವೀಕ್ಷಿಸಿದ ರೈತರಿಗೆ ಧನ್ಯವಾದಗಳು. ನಾನು ನೀಡುತ್ತಿರುವ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ಇತರ ರೈತರೊಂದಿಗೆ ಹಂಚಿಕೊಳ್ಳಿ. ಈ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ಅವರನ್ನು ಕೇಳಿ. ಇದು ಎಲ್ಲರಿಗೂ ಪ್ರಯೋಜನವನ್ನು ನೀಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದ.